ನಮಸ್ತೆ, ನಾನು ದೇವಿ ಪ್ರಸಾದ್ ಶೆಟ್ಟಿ ವಾಮನ್ಪದವು. ಎಂಕುಲು ಧರ್ಮಸ್ಥಳಡ್ ಪದಗಾಡು ವರ್ಷ ದುಂಬು ಗ್ಯಾಂಗ್ ರೇಪಾದ್ ಅತ್ಯಾಯಿನ ಸೌಜನ್ಯನ ನ್ಯಾಯಕ್ಕೆ ಬೋಡಾದ್ ಈತ್ನೆಟ ಪೊಂಬಾಟ ಮಲ್ತದು ನಂಗೆ ನ್ಯಾಯ ತಿಕ್ಕಿಜ್ಜಿ. ಐಕ್ ಬೋಡಾದ್ ಈ ಸರ್ತಿ ನಮ್ಮ ಮಾತ ಒಂಜಾದ್ ಸೌಜನ್ಯನ ನ್ಯಾಯಕ್ಕೆ ಬೋಡಾದ್ ಈ ಸರ್ತಿದ ನಮ್ಮ ಲೋಕಸಭೆ ಓಟು ನೋಟ ಪಾಡೋಡೊಂದು ಕೇಳೊಂದುಲ್ಲೆ. ಅಂಚನೆ ಎಂಕುಲು ಮಹೇಶ್ ಶೆಟ್ಟಿ ತಿಮ್ಮಗೋಡಿ ಮೇರ್ನ ಸಾರಥ್ಯಡ್ ಮಾತ ಹೋರಾಟಗಾರರು ಒಟ್ಟಾದ್ ಜಾತಿ ಧರ್ಮ ಪಕ್ಷ ಮಾತ ಬುಡ್ದು ಸೌಜನ್ಯ ನ್ಯಾಯಕ್ಕೆ ಬೋಡಾದ್ ನೋಟಾ ಅಭಿಯಾನ ಮಲ್ತೊಂದುಲ್ಲ. ಈ ನೋಟಾ ಅಭಿಯಾನನ ಉಂತಾವಡು, ನೋಟಾ ಅಭಿಯಾನ ಮನ್ಪಾಗ ಬಲ್ಲಿ, ಮಕ್ಕಳಿಗೆ ಅವಕಾಶ ಮಲ್ತು ಕೊರಿಯಾಗ ಬಲ್ಲಿಂದು ಎಂಕುಲ ಊರ್ದ ತಾಲೂಕು ಪಂಚಾಯತ್ ಸದಸ್ಯರು ಪ್ರಭಾಕರ್ ಪ್ರಭು ಪನ್ಪುನಾಗ ಮನವಿ ಮಲ್ತಿದೆ ಕೋಡೆ ಒಬ್ಬ ಒಂಜಿ ಚಾನಲ್ ತುಯ್ಯ. ಯಾನು ಪ್ರಭಾಕರ ಪ್ರಭು ಪನ್ಪುನಾಗ ಕೇಂದ್ರ ಒಂಜೇ ಪ್ರಶ್ನೆ ದಯಪಂಡ ನೋಟಾ ಅಭಿಯಾನ ಸಂವಿಧಾನಾತ್ಮಕವಾದ ಸುಪ್ರೀಂ ಕೋರ್ಟು ಚುನಾವಣಾ ಆಯೋಗ ಕೊಡ್ತಿನಂಚಿನ ಹಕ್ಕು ಮತದಾರರಿಗೆ ಅವೇನು ಮನ್ಪಗ ಬಲ್ಲಿ ಐಕ್ ಅಭಿಯಾನ ಮನ್ಪಗ ಅವಕಾಶ ಮಲ್ತು ಕೊಗ ಬಲ್ಲಿ ಪನಾಗ ಈ ಪ್ರಭಾಕರ ಪ್ರಭು ಏರ್ನು ಕೇನ್ಯಾನ್. ಪ್ರಭಾಕರ ಪ್ರಭು ಪನ್ಪುನ ವ್ಯಕ್ತಿದ ಹಿನ್ನೆಲೆ ಯಾಕೆನ್ನು ಸೌಜನ್ಯ ಮಾತೆಲ್ಲ ಫೋನ್ ಮಾಡ್ತೀನಿ. ಆ ಪ್ರಭಾಕರ ಪ್ರಭು ಪನ್ಪುನ ವ್ಯಕ್ತಿ ಏರು, ಪ್ರಭಾಕರ ಪ್ರಭು ಪನ್ಪುನ ವ್ಯಕ್ತಿ ಏರೆಂದು ಗೊತ್ತಾವಡ್ದಂಡ ಪದ್ಮನಾಭ ಸೇವಂತೆ ಪನ್ಪುನ ಫೇಸ್ಬುಕ್ ಪೇಜ್ ದೆತ್ತದು ದುಂಬು ದುಂಬು ಪೋಂದು ಪೋನಾಗ ಪ್ರಭಾಕರ ಪ್ರಭು ಪನ್ಪುನ ವ್ಯಕ್ತಿ ದಾದ, ಪ್ರಭಾಕರ ಪ್ರಭು ಪನ್ಪುನ ವ್ಯಕ್ತಿ ಏರೆಂದು ಗೊತ್ತಾಪುಂಡು ಬಂದಲೆ. ಇನಿ ಪ್ರಭಾಕರ ಪ್ರಭು ದಾದ ಬಂತ ನೋಟಾ ಅಭಿಯಾನ ಮನ್ಪಾಯ ಬಲ್ಲೆ. ಪ್ರಭಾಕರ ಪ್ರಭು ಸ್ವಾರ್ಥ ಒಂಜಿ ರಾಜಕಾರಣಿ ಬೊಕ್ಕೊಂಜಿ ಪ್ರಚಾರವಾದಿ ಪನ್ಪೆ ಪೋರ್ತುಡು. ದಯಕೆಂಡ ಪ್ರಭಾಕರ ಪ್ರಭು ಒಟ್ಟು ಬಿಜೆಪಿ ಎತ್ತು ಇತ್ತೆ ಬಿಜೆಪಿದ ತಾಲೂಕು ಪಂಚಾಯತ್ ಸದಸ್ಯ ಮಾಜಿ ಒಟ್ಟು ಬಿಜೆಪಿ ಎತ್ತು ಒಟ್ಟು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತೆ ಅದು, ಕಾಂಗ್ರೆಸ್ ಪಕ್ಷದ ಗ್ರಾಮ ಪಂಚಾಯತ್ ಸದಸ್ಯ ಅದು, ಕಾಂಗ್ರೆಸ್ ಪಕ್ಷದ ಉಪಾಧ್ಯಕ್ಷ ಅದು, ಕಾಂಗ್ರೆಸ್ ಪಕ್ಷದ ಮುಖಾಂತರ ಬೆಂಬಲಿತ ವ್ಯಕ್ತಿ ಸಿ ಎ ಬ್ಯಾಂಕಿದ ಉಪಾಧ್ಯಕ್ಷವಾದ ಪದವಿ ಸರ್ಕಾರ ಅರ್ಜಿ ಪಾಡದು ಸೀಟು ತಿಕ್ಕಂದಪ್ಪಗ ಪಕ್ಷೇತರ ಕಂಟೆಸ್ಟ್ ಮಾಡ್ತದೆ ಒಂಜಿ ಎತ್ತ ಓಟನ್ನು ಪಡೆದು ಬಿಜೆಪಿಗೆ ಬರ್ತದೆ. ಇತ್ತೆ ಬಿಜೆಪಿ ಪಕ್ಷದ ಕಾರ್ಯಕರ್ತೆ. ಒಟ್ಟು ಬಿಜೆಪಿ ದಕ್ಕಲ ಏತೋ ಜನ ಉಳ್ಳೇರು ಅಕುಲು ಮನ್ಪಂದ ಕೊಳ್ದೇರು. ಇಂಚ ಬತ್ತಿನ ಬಿಜೆಪಿ ಪಕ್ಷ ಕಾಂಗ್ರೆಸ್ ಬಿಜೆಪಿ ಎತ್ತಿನ ವ್ಯಕ್ತಿ ಪ್ರಭಾಕರ್ ಪ್ರಭು ಬಂದರೆ. ಪ್ರಭಾಕರ್ ಪ್ರಭು ಪನ್ಪುನ ವ್ಯಕ್ತಿ ಗ್ರಾಮ ಪಂಚಾಯತ್ ಸದಸ್ಯೆ. ಆಯನ ಗ್ರಾಮಡೆ ಕಂಬುಳ್ದೋಡಿ ಪನ್ಪುನ ಇಟ್ಟು ಒಂಜಿ ಪೊಣ್ಣು ಭಾರತಿ ಪೂಜಾರಿ ಪನ್ಪುನ ಪೊಣ್ಣನು ಹತ್ಯೆ ಮಾಡ್ತದೆ ನೇತ್ರಾಸುದಡು ಪುನಃ ದಿಕ್ಕದನು ನೆಕ್ಕ ನ್ಯಾಯ ದೆಪ್ಪದ ಈ ಪ್ರಭಾಕರ್ ಪ್ರಭು ಗಾತಿಜಿ. ಇನ್ನು ಸೌಜನ್ಯ ನ್ಯಾಯ ಪಡದ ಪೊಂಬಾಟ ಮನ್ಪುನ ಎಂಗಳ ಹೋರಾಟಕ್ಕಾಗಿ ಎಂಗಳು ನೋಟಾ ಅಭಿಯಾನ ಮನ್ಪುನಾಗ ನೋಟಾ ಅಭಿಯಾನ ಮನ್ಪಗ ಅವಕಾಶ ಮಲ್ತುಕೋಗೆ ಬಲ್ಲಿಂದ ಅರ್ಜಿ ಪಾಡಕ ಈ ಪ್ರಭಾಕರ್ ಪ್ರಭು ಆಪುಂಡು. ಅಪಗ ಕಾಂಗ್ರೆಸ್ ಪಕ್ಷದ ಮೇಗ ಬೆಂಬಲಿತ ವ್ಯಕ್ತಿ ಅದು, ಕಾಂಗ್ರೆಸ್ ಪಕ್ಷದ ಉಪಾಧ್ಯಕ್ಷ ಅದು, ಪಕ್ಷದ ಒಂಜಿ ನಿಷ್ಠವಂತ ಕಾರ್ಯಕರ್ತೆ ಅದು ಇಪ್ಪುನಾಗ ಆ ಎನ್ನ ಗ್ರಾಮಡೆ ಒಂಜಿ ಆಯ್ನ ಅತ್ತೆ ಅತ್ತಂದ ಆಯ್ನ ಗ್ರಾಮಡೆ ಆಯ್ನ ಒಂಜಿ ಈ ಪ್ರಕರಣ ಭಾರತಿ ಪೂಜೆ ಪ್ರಕರಣ ನ್ಯಾಯದ ಪದಕೋಗಿ ಪ್ರಭಾಕರ್ ಪ್ರಭುಗ ಆತಿಜಿ. ಅಂಚಿನ ಪ್ರಭಾಕರ್ ಪ್ರಭು ಎಂಗ್ಲ ನೋಟಾ ಅಭಿಯಾನ ಮನ್ಪುನಕ್ಲಿಗೆ ತಡೆ ಕಾಣೋಡು ಪನೊಂದುಲ್ಲೆ. ಯಾನಕ್ ಪನ್ಪೆ ಪ್ರಭಾಕರ್ ಪ್ರಭುಕ್ಲೆ ಈಗೆಲ್ಲ ಗ್ರಾಮ ಪಂಚಾಯತ್ ಇನಿ ತಾಲೂಕು ಪಂಚಾಯತ್ ಸಂಘಟನೆ ಈಗ ಜಿಲ್ಲಾ ಪಂಚಾಯತ್ ಉಂಟು ಎಂಕ್ಲ ಈಗ ಓಟ್ ಪಾಡ ತಿಕ್ಕೊಂಡು ಎಂಗ್ಲೆಲ್ಲ ಓಟ್ ಪಾಡ ತಿಕ್ಕೊಂಡು ಈಗ ತಾಲೂಕು ಪಂಚಾಯತ್ ಆಡು, ಜಿಲ್ಲಾ ಪಂಚಾಯತ್ ಆಡು, ಗ್ರಾಮ ಪಂಚಾಯತ್ ಆಡು ನನದ ಓಟುಲೆಗ್ ಸೌಜನ್ಯಗ ನ್ಯಾಯ ತಿಕ್ಕಿದಿಂದಂಡ ಈಗಿನ ಓಟುಗಳು ಎಂಕುಲು ನೋಟ ಅಭಿಯಾನ ಮನ್ಪುವ, ಈಗಲ ನೋಟ ಪಾಡ್ಪಾವ. ಅವು ಎಂಕಲ್ನ ತಾಕತ್ತು. ನಿಕ್ಲೆ ತಾಕತ್ತಿತ್ತಂಡ ಒವ್ವ ಒಂಜಿ ಪಕ್ಷಡು ಬೆಂಬಲಿತ ಅಭ್ಯರ್ಥಿ ಅದು ಬೆನದುಲ್ಲಾಗ ಬೆಂಬ ಬೆಂಬಲಿತ ಬೆನದುಲ್ಲಾಗ ಆ ಪಕ್ಷಕ್ಕೆ ಓಟ್ಗೆ ಏನೊಂದು ಪೋಲೆ, ಆ ಪಕ್ಷದ ಈ ಐದು ವರ್ಷ ಪದಿನೈದು ವರ್ಷ ಮಲ್ತಿ ಎಡ್ಡೆ ಬೇಲೆ ಮಲ್ತೊಂದು ಪೋಲೆ, ಸೌಜನ್ಯಗ ನ್ಯಾಯ ದಾಯ ನ್ಯಾಯ ದೆಪ್ಪದ ಕೊರ್ತಿ ಅಂದಲ್ಲ ಇಲ್ಲಿ ಪೋನ ಪಣೊಂದು ಪೋಲೆ ಪಣೊಂದುಲ್ಲ ಓಟ್ಗೆ ಏನೊಂದು ಪೋನಾಗ ಸೌಜನ್ಯಗ ಹದಿನಾರು ವರ್ಷಗಳು ನ್ಯಾಯ ದಿಕ್ಕಿಂಜಿ ಎಂಕುಲು ದಾಯ ದೆಪ್ಪಾದ ಜಂದು ಪಣೊಂದು ಪೋಲೆ. ದಯಪಂಡ ಸೌಜನ್ಯ ಪನ್ಪುನ ಒಂಜಿ ಶಕ್ತಿ, ಸೌಜನ್ಯಗ ನ್ಯಾಯ ತಿಕ್ಕೋಡಾಯಿನ ನಮ್ಮ ಧರ್ಮ ಈಗ ಎನ್ನೋಡು. ಇಲ್ಲಿಲ್ಲ ಪೋನಾಗ ನೋಟಾ ಅಭಿಯಾನ ಮನ್ಪುನಾಗ ಅಜ್ಜಿಪಾಡಿಕೊಳ್ಳಿ ಒಂಜಿ ಮಲ್ಲ ಜನ ಆಪುಜಾಗ ಯಾನ್ ಪನ್ಪೆ ಪ್ರಭಾಕರ್ ಪ್ರಭುಕ್ಲೆ ಇಲ್ಲಿಲ್ಲ ಪೋನಾಗ ಮಾತ ಇಲ್ಲದ ಕೊಲ್ಲ ಪ್ರಭಾಕರ್ ಪ್ರಭುನಕಲ ಸಾಹಿತ್ಯದ ಟೀಮ್ ಬಂದಾಗ, ಅತ್ನ ಬಿಜೆಪಿ ಪಕ್ಷದ ಟೀಮ್ ಬಂದಾಗ, ಅತ್ನ ಕಾಂಗ್ರೆಸ್ ಪಕ್ಷದ ಟೀಮ್ ಬಂದಾಗ ಇಲ್ಲಿಲ್ಲಿ ಬನ್ನಾಕ ಕೇಳಲಿ ಸೌಜನ್ಯ ಪನ್ಪುನ ಪೊಣ್ಣು ಧರ್ಮಸ್ಥಳ ಸೈತಲತ್ತ ಪದಗಾಡು ವರ್ಷ ಆಡತ್ತ ನ್ಯಾಯ ನ್ಯಾಯ ತಿಕ್ಕಿ ಜಿಂದು ಕಾಂಗ್ರೆಸ್ ತಯಾರ ಕೇಳಲೆ ಬಿಜೆಪಿ ತಯಾರ ಕೇಳಲೆ. ದಯಪಂಡ ಎರಡು ಸಾವಿರದ ಪದ್ನಾಲ್ಕು ಅವಳು ಸೌಜನ್ಯ ಪನ್ಪುನ ಪೊಣ್ಣು ಅತ್ತೆ ಆದಿಪ್ಪುನಾಗ ಕೇಂದ್ರ ಹೊಡಿತೀನಿ ಕಾಂಗ್ರೆಸ್ ಅಂದ್ರೆ ಅಪ್ಪಗೆ ನಳಿನ್ ಕುಮಾರ್ ಕಟೀಲ್ ಇತ್ತೆ ನಮ್ಮ ಸಚಿವೆ ಅದು ರಾಜ್ಯೋಡು ಸದಾನಂದ ಗೌಡ ಬಿಜೆಪಿ ಇತ್ತಿನ ಅಪಗ ಐದು ಪಕ್ಕ ಸಿದ್ದರಾಮಯ್ಯ ನಮ್ಮ ಬಿಜೆಪಿ ಬತ್ತಂಡು ಕಾಂಗ್ರೆಸ್ ಬತ್ತಂಡು ಕೇಂದ್ರೋಡು ಬಿಜೆಪಿ ಐದು ಪಕ್ಕ ಒಂಜಿಲ ನ್ಯಾಯ ದೆಪ್ಪದ ಹೋಗಿ ನಂಗೆ ಮಕ್ಕಳು ಒಂಜಿ ಪಕ್ಷದ ಆತಿಜಿ ಐಕ್ಕು ಬಡದ ನೋಟ ಅಭಿಯಾನ ಮನ್ಪುವ. ನೋಟ ಅಭಿಮಾನ ದಯ ಅಭಿಯಾನ ದಯ ಮನ್ಪ ಅಂದಂಡ ನೋಟೋಡು ಎಂಗ್ಲಿಗೆ ಹದಿನೈದು ಸಾವಿರ ಐವತ್ತು ಸಾವಿರ ಐವತ್ತು ಸಾವಿರ ಏತು ಓಟು ತಿಕ್ಕಣಲ್ಲ ಕೇಂದ್ರ ಪ್ರಧಾನಮಂತ್ರಿ ಮೋದಿಜಿನ ಎದುರು ಗೊತ್ತೊಚ್ಪ ಎಂಗಳು ಈತ ನೋಟ ಅಭಿಯಾನ ಈತ ನೋಟ ಓಟು ಪಾಡ್ದೇವೆ ಜನಕ್ಕೆ ರಾಜಕೀಯ ಕೊಡ್ತಿಂದು ಸೌಜನ್ಯ ನ್ಯಾಯ ಬೋಡಾದೊಂದು ಸುಪ್ರೀಂ ಕೋರ್ಟ್ಲ ಬೋದ್ಕೇನು ಈತ ಜನ ನೋಟದ ಓಟು ಪಾಡ್ದೇವೆ ಎಂಕ್ಲೆ ರಾಜಕೀಯ ಕೊಡ್ತೀವಿ ಸೌಜನ್ಯ ನ್ಯಾಯ ಬೋಡುಂದು ಐಕ್ ಬೋಡದ ನೋಟ ಅಭಿಯಾನ ಮಲ್ತೊಂದು ಇಪ್ಪುಣಿಗಳು ಮಕ್ಕ ಮಕ್ಕಳನ್ನ ಲೆಕ್ಕಾಚಾರ ಉಂಟು. ನರೇಂದ್ರ ಮೋದಿಜಿ ನಾಲ್ಕು ಬಾಕ್ಬೇಕು ನೂರಕ್ಕೆ ನೂರು ಬಾಕ್ಬೇಕು. ಎಂಗ್ಲ ದಕ್ಷಿಣ ಕನ್ನಡ ನರೇಂದ್ರ ಮೋದಿ ಪ್ರಧ ಮೋದಿಜಿ ಪ್ರಧಾನಿ ಆಪನತ್ತು ಎಲ್ಲ ಪ್ರಧಾನಿ ಆಗ ನರೇಂದ್ರ ಮೋದಿಜಿಗೆ ದಕ್ಷಿಣ ಕನ್ನಡದ ನೋಟ ಅಭಿಯಾನದ ಸೌಜನ್ಯ ನ್ಯಾಯ ತಿಕ್ಕಂದಂತ ಲೀಸ್ಟ್ ಗೊಂದು ಎಂಗ್ಲ ತುಚ್ಕೋಡು. ಹಗಸ್ ಪೂಂಜೆ ಪಂತೆ ರಡ್ಡು ವರ್ಷ ತುಂಬು ಆಜಿ ತಿಂಗಳು ತುಂಬು ರಡ್ಡು ತಿಂಗಳದಲ್ಲಿ ನ್ಯಾಯ ದೆಪ್ಪದ ನರೇಂದ್ರ ಮೋದಿ ಜನ ಲೆತ್ತೊಂದು ಪಂದು ಕುಸುಮಕ್ಕನ ಸೌಜನ್ಯ ಅಪ್ಪೇನು ಇನಿಮುಟ್ಟ ಲೆತ್ತೊಂದು ಪಯ ಆತಿಜಿ ಅವೇನು ಎಂಕುಲು ಕೇರ್ಮೀನಿ ಅಂಚ ಅದು ಪ್ರತಿ ಇಲ್ಲ ಅಲ್ಲ ರಡ್ಡು ಪಕ್ಷದ ಬಣ್ಣಾಗ ಸೌಜನ್ಯ ನ್ಯಾಯದೆಪ್ಪದ ಕೊತ್ತು ಎಂಕಲ್ನ ಓಟು ಈ ಸರ್ತಿ ನೋಟ ಅಂದ್ರೆ ಪ್ರತಿಯೊಬ್ಬ ಬನ್ನೋಡು ಪ್ರಭಾಕರ ಪ್ರಭು ಎಲ್ಲ ಒವ್ವೇ ಓಟು ಕಂಟೆಸ್ಟ್ ಮಾಡ್ತಾರೆ ಎಂಕುಲು ನೋಟ ಅಭಿಯಾನ ಮನ್ಪ ಸೌಜನ್ಯ ನ್ಯಾಯ ತಿಕ್ಕನೇಟ. ಈಗ ತಾಕತ್ತಿತ್ತಂಡ ಭಾಗತಿ ಪೂಜೆ ಅಂಚಿನ ಹತ್ಯೆ ಆತ್ನತೆ ಆ ಕೊಲೆ ಆತ್ನತೆ ಐಕ್ ಬೊಕ ನ್ಯಾಯ ದೆಪ್ಪದ ಹೋಗ್ಲಿ ಮನದಲ್ಲ ಈ ಹೋಗ್ತಡು. ನಮಸ್ಕಾರ.